ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ದಿವಂಗತ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಅವಧಿಯಲ್ಲಿ ನರೇಗಾ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದು, ಇದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಹಲವು ಕಾಮಗಾರಿಗಳು ನಡೆದಿದೆ. ಇಂತಹ ಮಹಾತ್ಮರ ಹೆಸರಿನಲ್ಲಿ ಇರುವಂತಹ ಯೋಜನೆಯ ಹೆಸರನ್ನ ಕೇಂದ್ರ ಸರ್ಕಾರ ಕೈಬಿಡಲು ಹೊರಟಿರುವುದು ಸರಿಯಲ್ಲ. ನರೇಗಾ ಯೋಜನೆಯ ಮಾನವ ದಿನ ಹೆಚ್ಚು ಮಾಡುವ ಪ್ರಯತ್ನ ಮಾಡಿದರೆ ಸೂಕ್ತವಿತ್ತು. ಇದರ ಬದಲು ದೇಶದ ಮಹಾನ್ ವ್ಯಕ್ತಿಯ ಹೆಸರು ತೆಗೆದು ಅವರಿಗೆ ಅವಮಾನ ಮಾಡುತ್ತಿರುವುದು ಉತ್ತಮ ನಡೆಯಲ್ಲ ಎಂದು ಕೆಎಸ್ಆರ್ಟಿಸಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಎಸ್ಆರ್ ಶ್ರೀನಿವಾಸ್ ಕೇಂದ್ರ ಸರ್ಕಾರದ ನಡೆಯ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದರು. Gubbi ಪಟ್ಟಣದ ಶಾಸಕರ ಕಚೇರಿಯಲ್ಲಿ ತುಮಕೂರು ಹಾಲು ಉತ್ಪಾದಕರ ಒಕ್ಕೂಟದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು ಮರಣ ಹೊಂದಿದ ಕುಟುಂಬದವರಿಗೆ ವಿಮೆ ಹಣ ಹಾಗೂ ಸಂಘದ ಸದಸ್ಯರ ರಾಸುಗಳು ಮರಣ ಹೊಂದಿದ ಮಾಲೀಕರಿಗೆ ವಿಮೆ ಹಣ ಮತ್ತು ಸಂಘದ ಸದಸ್ಯರು ರಾಸುಗಳಿಗೆ ರಬ್ಬರ್ ಮ್ಯಾಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಹಾಲು ಉತ್ಪಾದಕರ ಸಂಘದ ಸದಸ್ಯರು ಮರಣ ಹೊಂದಿದ ಹಿನ್ನೆಲೆಯಲ್ಲಿ ತಾಲೂಕಿನ ವಿವಿಧ ಸಂಘದ ಸದಸ್ಯರ ಕುಟುಂಬದವರಿಗೆ ಸಂಘದ ಸದಸ್ಯರು ಸಾಕಿರುವ ಹಸುಗಳು ಮರಣ ಹೊಂದಿರುವ ಹಿನ್ನೆಲೆ ರಾಸು ಮರಣದ ವಿಮೆ ಹಣ ಒಟ್ಟು 21 ಲಕ್ಷ ರೂಪಾಯಿ ಪರಿಹಾರದ ಹಣವನ್ನು ರೈತರಿಗೆ ವಿತರಣೆ ಮಾಡಲಾಗಿದೆ ಎಂದರು.
ಹಾಲು ಉತ್ಪಾದಕರು ಹಸುಗಳೆಲ್ಲ ಮರಣ ಹೊಂದಿದ್ದಂಥವಕ್ಕೆ ಸುಮಾರು 21 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಹಣವನ್ನು ಇವತ್ತು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸದಸ್ಯರ ಮರಣದ್ದು ಒಂದು 30,000 ರೂಪಾಯಿ ಕೊಟ್ಟಿದ್ದೀವಿ. ಮತ್ತು ಈ ಮ್ಯಾಟ್ಗಳು ಯಾರ್ಯಾರು ರೈತರಿಗೆ ಅಗತ್ಯ ಇತ್ತು ಅವರೆಲ್ಲರಿಗೂ 1260 ರೂಪಾಯಿ ಸಬ್ಸಿಡಿ ದರದಲ್ಲಿ ಅವರು ಫಲಾನುಭವಿಗಳು ಕೂಡ 1260 ಕಟ್ಟಬೇಕು. ಆ ಒಂದು ರೇಷಿಯೋನಲ್ಲಿ ಮ್ಯಾಟ್ಗಳನ್ನ ಕೂಡ ದನಗಳಿಗೆ ಮಲಗಲಿಕ್ಕೆ. ಹಿಂದೆ ಮಹಾತ್ಮ ಗಾಂಧಿ ರೂರಲ್ ಉದ್ಯೋಗ ಖಾತ್ರಿ ಅದು ಒಳ್ಳೆಯ ಯೋಜನೆ, ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದಿದ್ದಂಥದ್ದು. ಅದಕ್ಕೆ ಯಾಕೆ ಹೆಸರು ಚೇಂಜ್ ಮಾಡ್ತಾವ್ರೋ ಗೊತ್ತಿಲ್ಲ. ಅದಕ್ಕೆ ಇವ್ರು ಕೊಡೋದಾದರೆ ಈ ಮಾನವ ದಿನಗಳು ಜಾಸ್ತಿ ಮಾಡ್ಕೊಡ್ತೀವಿ ಅಂದಿದ್ರೆ ಅದನ್ನು ಜಾಸ್ತಿ ಮಾಡಿ ಇದರಲ್ಲೇ ಕೊಡ್ಬೋದಾಗಿತ್ತು. ಇವರು ಮಹಾತ್ಮ ಗಾಂಧೀಜಿಯವ್ರಿಗೆ ಮಾಡಿರ್ತಕ್ಕಂಥ ಅವಮಾನ ಅಂತ ನಾನಂತೂ ಭಾವಿಸ್ತೀನಿ. ಯಾಕೆಂದರೆ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಅನ್ನೋ ವ್ಯಕ್ತಿಯ ಹೆಸರಿನಲ್ಲಿದ್ದಂಥದ್ದನ್ನ ಇವ್ರು ಚೇಂಜ್ ಮಾಡಿ ಬೇರೆ ರೀತಿಯಿಂದ ಇವ್ರು ಯಾಕೆ ಹೋಗ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಹಾತ್ಮ ಗಾಂಧಿಗಿನ್ನ ಉತ್ತಮ ವ್ಯಕ್ತಿ ಬೇರೆ ಯಾರಿಗೆ ಸಿಗ್ತಾರೆ ಈ ದೇಶದಲ್ಲಿ? ಪ್ರತಿಯೊಬ್ಬರು ಕೂಡ ಅವರನ್ನ ಕೊಂಡಾಡ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಇವತ್ತು ಸ್ವತಂತ್ರವಾಗಿ ಬದುಕಿದೀವಿ ಅಂತಂದರೆ ಅವರ ಒಂದು ಹೋರಾಟದ ಫಲವಾಗಿ ಅಂತಕ್ಕಂಥದ್ದು ಕಾಮನ್ ಸೆನ್ಸು ಕೂಡ ಅವ್ರಿಗಿಲ್ಲ. ಅದು ಯಾಕೆ ಇದನ್ನು ಚೇಂಜ್ ಮಾಡಿದ್ರು ಗೊತ್ತಿಲ್ಲ, ಅವ್ರಿಗೆ ಕೇಳೋದು ಕಂಟಕ ಆಗುತ್ತೋ. ಯಾರು ಹೆಂಗ್ ಬೇಕೋ ಹಂಗೆ ಟಿವಿ ಮುಂದೆ ನಿಂತ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು, ಯಾರು ವ್ಯಕ್ತಿಗತ ತೇಜೋವಧೆ ಮಾಡ್ತಕ್ಕಂಥವ್ರು, ಸಮಾಜಗಳನ್ನ ತೇಜೋವಧೆ ಮಾಡ್ತಕ್ಕಂಥ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಂಥವ್ರಿಗೆ ಅಂಥವ್ರಿಗೆ ತೊಂದರೆ ಆಗುತ್ತೆ. ಸಮುದಾಯಗಳ ಮೇಲೆ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಏಕಾಏಕಿ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇದ್ದಂಥ ವ್ಯಕ್ತಿಗಳಿಗೆ ಮಾತ್ರ ಇದ್ರ ಎಫೆಕ್ಟ್ ಆಗುತ್ತೆ. ಯಾರಿಗೆ ಹೆಂಗೆ ಸೋಮಣ್ಣವ್ರು ಯಾವ್ದು ಉದ್ದೇಶ ಇಟ್ಕೊಂಡು ಹೇಳಿದ್ರು ಗೊತ್ತಿಲ್ಲ.
ಅಲ್ಲ, ಕೆಲವರು ಅಲ್ಲ, ಕೆಲವರು
ವ್ಯಕ್ತಪಡಿಸಿದ್ವಲ್ಲ.
ಬಿಜೆಪಿ ಪಕ್ಷದವ್ರು ವಿರೋಧ ವ್ಯಕ್ತ ಮಾಡ್ತಾರೆ.
ನಾಲಿಗೆ ಹರಿ ಬಿಡ್ತಿದ್ರು ಅಂಥವ್ರಿಗೆ ಸಮಸ್ಯೆ ಆಗುತ್ತೆ. ಯಾರನ್ನ ವ್ಯಕ್ತಿಗತವಾಗಿ ನಿಂದನೆ ಮಾಡ್ತಕ್ಕಂಥದ್ದು, ಸಮಾಜಗಳನ್ನ ನಿಂದನೆ ಮಾಡ್ತಕ್ಕಂಥದ್ದು, ಜಾತಿ ನಿಂದನೆ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಯಾರ್ಯಾರು ನಾಲಿಗೆ ಕಂಟ್ರೋಲ್.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ವೆಂಕಟೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಜಗನ್ನಾಥ್, ನಂಜೇಶ್ ಗೌಡ, ಸಣ್ಣರಂಗಯ್ಯ, ಕಾಂಗ್ರೆಸ್ ಯುವ ಘಟಕದ ನಗರಾಧ್ಯಕ್ಷ ವಾಸುಗೌಡ, ತುಮೂಲ್ ಅಧಿಕಾರಿಗಳಾದ ಶಂಕರ್ನಾಗ್, ಮಹೇಶ್, ರಾಜು ಸಿ, ಪವನ್ ಹಾಗೂ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಜರಿದ್ದರು.
Chalukya News, ಜನರಿಗೋಸ್ಕರ.